Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತೀಯ ರಾಜಕೀಯ ಮತ್ತು ಕಾನೂನು ಇತಿಹಾಸದಲ್ಲಿ ದಶಕಗಳಿಂದಲೂ ಕುತೂಹಲವನ್ನು ಸೃಷ್ಟಿಸಿರುವ ಅತ್ಯಂತ ಪ್ರಮುಖ ಮತ್ತು ಜಟಿಲ ಪ್ರಕರಣಗಳಲ್ಲಿ ಒಂದಾದ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಇದು ಕೇವಲ ಒಂದು ಹಳೆಯ ವಾರ್ತಾಪತ್ರಿಕೆಗೆ ಸಂಬಂಧಿಸಿದ ವಿವಾದವಲ್ಲ. ಇದು ಭಾರತದ ಪ್ರಮುಖ ರಾಜಕೀಯ ಕುಟುಂಬವಾದ ನೆಹರು ಕುಟುಂಬ, ಅಂದರೆ ಸೋನಿಯಾ ಗಾಂಧಿ ಮತ್ತು rahul gandhi ಅವರ ಕುಟುಂಬದ ವಿರುದ್ಧ ಕೇಳಿಬಂದಿರುವ ಗಂಭೀರ ಅಕ್ರಮ ಹಣಕಾಸು, ಆಸ್ತಿ ವರ್ಗಾವಣೆ ಮತ್ತು ನಂಬಿಕೆಯ ಕಾನೂನು ಉಲ್ಲಂಘನೆಯ ಆರೋಪವಾಗಿದೆ. ಸರಿಸುಮಾರು ಎರಡು ಸಾವಿರ ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿ, ತೊಂಬತ್ತು ಕೋಟಿ ಸಾಲ ಮತ್ತು ಯಂಗ್ ಇಂಡಿಯನ್ ಎಂಬ ಲಾಭದ ಉದ್ದೇಶವಿಲ್ಲದ ಕಂಪನಿಯ ಸೃಷ್ಟಿಯ ಹಿಂದೆ ಅಡಗಿರುವ ರಹಸ್ಯವೇನು? ಸ್ವತಂತ್ರ ಹೋರಾಟದ ಪರಂಪರೆಯನ್ನು ಹೊಂದಿರುವ ನ್ಯಾಷನಲ್ ಹೆರಾಲ್ಡ್ ಸಂಸ್ಥೆಯ ಮಾಲೀಕತ್ವ ಹೇಗೆ ಬದಲಾಯಿತು? ಈ ಪ್ರಕರಣದಲ್ಲಿ ಇಡಿ ಏಕೆ ಮಧ್ಯಪ್ರವೇಶಿಸಿತು ಮತ್ತು ಪ್ರಮುಖ ನಾಯಕರ ವಿಚಾರಣೆ ನಡೆಸಿದ್ದು ಏಕೆ? ಈ ವಿಡಿಯೋದಲ್ಲಿ ನಾವು ಈ ಪ್ರಕರಣದ ಆರಂಭಿಕ ಇತಿಹಾಸ, ಯಂಗ್ ಇಂಡಿಯನ್ನ ರಚನೆ, ಗಾಂಧಿ ಕುಟುಂಬದ ಮೇಲಿನ ಆರೋಪಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ನ್ಯಾಷನಲ್ ಹೆರಾಲ್ಡ್ ಪ್ರಕರಣವು ಭಾರತದ ಅತ್ಯಂತ ಹೆಚ್ಚು ಗಮನ ಸೆಳೆದಿರುವ ಕಾನೂನು ವಿಷಯಗಳಲ್ಲಿ ಒಂದಾಗಿದ್ದು, ಈ ಪ್ರಕರಣವು ರಾಜಕೀಯ ಪಕ್ಷದ ನಿಧಿಯ ಬಳಕೆ, ಕಾರ್ಪೊರೇಟ್ ಆಸ್ತಿಗಳ ವರ್ಗಾವಣೆ ಮತ್ತು ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿನ ಗಂಭೀರ ಆರೋಪಗಳನ್ನು ಒಳಗೊಂಡಿದೆ. ಈ ವಿವಾದದ ಕೇಂದ್ರಬಿಂದು ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ಎಂಬ ಲಾಭೋದ್ದೇಶವಿಲ್ಲದ ಕಂಪನಿಯು ಅನುಭವಿಸಿದ ಹಣಕಾಸಿನ ಅವನತಿ ಮತ್ತು ಅದನ್ನು ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಎಂಬ ಮತ್ತೊಂದು ಖಾಸಗಿ ಕಂಪನಿಯು ಸ್ವಾಧೀನಪಡಿಸಿಕೊಂಡ ವಿಧಾನವಾಗಿದೆ. ಈ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಹಣಕಾಸಿನ ದುರುಪಯೋಗ ಮತ್ತು ಕ್ರಿಮಿನಲ್ ಒಳಸಂಚು ನಡೆದಿದೆ ಎಂಬುದು ಮೂಲ ಆರೋಪದ ತಿರುಳು. ಈ ಸಂಪೂರ್ಣ ವಿವಾದವು ಎರಡು ಸಾವಿರದ ಹನ್ನೆರಡರಲ್ಲಿ ಬಿಜೆಪಿ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿಯವರು ನ್ಯಾಯಾಲಯದಲ್ಲಿ ಕ್ರಿಮಿನಲ್ ದೂರು ದಾಖಲಿಸಿದಾಗ ಪ್ರಾರಂಭವಾಯಿತು. ಇವರು ಹಣಕಾಸಿನ ಅಕ್ರಮಗಳನ್ನು ಮತ್ತು ಕ್ರಿಮಿನಲ್ ಒಳಸಂಚನ್ನು ಆರೋಪಿಸಿದರು. ಕಾಂಗ್ರೆಸ್ ಪಕ್ಷವು ಎಜೆಎಲ್ಗೆ ನೀಡಿದ ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ಸಾಲವನ್ನು ಯಂಗ್ ಇಂಡಿಯನ್ಗೆ ಐವತ್ತು ಲಕ್ಷಕ್ಕೆ ವರ್ಗಾಯಿಸಿತು. ಈ ನಾಮಪತ್ರದ ಪಾವತಿಯ ಬದಲಿಗೆ ಯಂಗ್ ಇಂಡಿಯನ್ ಆರ್ಥಿಕವಾಗಿ ಸುಮಾರು ಎರಡು ಸಾವಿರ ಕೋಟಿನಿಂದ ಐದು ಸಾವಿರ ಕೋಟಿ ಮೌಲ್ಯದ ಎಜೆಎಲ್ನ ರಿಯಲ್ ಎಸ್ಟೇಟ್ ಆಸ್ತಿಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನ ಸಾಧಿಸಿತು. ಯಂಗ್ ಇಂಡಿಯನ್ನಲ್ಲಿ ಗಾಂಧಿ ಕುಟುಂಬದ ಅಂದ್ರೆ ನೆಹರು ಕುಟುಂಬದ ಬಹುಪಾಲು ಪಾಲುದಾರಿಕೆಯು ಸಾರ್ವಜನಿಕ ಉದ್ದೇಶದ ಆಸ್ತಿಗಳನ್ನು ವೈಯಕ್ತಿಕ ನಿಯಂತ್ರಣಕ್ಕೆ ದುರುಪಯೋಗ ಪಡಿಸಿಕೊಳ್ಳಲಾಗಿದೆ ಎಂಬ ಆರೋಪಕ್ಕೆ ದಾರಿ ಮಾಡಿಕೊಡ್ತು. ಆರಂಭದಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿಯವರು ಭಾರತೀಯ ದಂಡ ಸಂಹಿತೆ ಅಂದ್ರೆ ಐಪಿಸಿ ಅಡಿಯಲ್ಲಿ ಕ್ರಿಮಿನಲ್ ಒಳಸಂಚು, ನಂಬಿಕೆ ಉಲ್ಲಂಘನೆ ಮತ್ತು ನಿಧಿಯ ದುರುಪಯೋಗವನ್ನ ಆರೋಪಿಸಿದ್ರು. ನಂತರ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಈ ವಹಿವಾಟುಗಳು ಹಣ ವರ್ಗಾವಣೆ ತಡೆ ಕಾಯ್ದೆಯ ಅಡಿಯಲ್ಲಿ ಅಪರಾಧದ ಆದಾಯವನ್ನು ಒಳಗೊಂಡಿವೆ ಎಂದು ಆರೋಪಿಸಿ ತನಿಖೆಯನ್ನ ಪ್ರಾರಂಭಿಸಿತು. ಈ ವಿವಾದದ ಆಳವಾದ ವಿಶ್ಲೇಷಣೆಯು ಎಜೆಎಲ್ನ ಆಂತರಿಕ ಮೌಲ್ಯವು ಅದರ ಪತ್ರಿಕೋದ್ಯಮದ ಉದ್ದೇಶದಿಂದಲ್ಲ, ಬದಲಿಗೆ ಅದು ಅದು ಹೊಂದಿರುವ ಪ್ರಧಾನ ನಗರಗಳ ರಿಯಲ್ ಎಸ್ಟೇಟ್ ಆಸ್ತಿಗಳಲ್ಲಿದೆ ಎಂದು ತೋರುತ್ತದೆ. ಎಜೆಎಲ್ ಎರಡು ಸಾವಿರದ ಎಂಟರ ವೇಳೆಗೆ ಕಾರ್ಯಾಚರಣೆಯನ್ನ ನಿಲ್ಲಿಸದಿದ್ದರೂ ಅದರ ಆಸ್ತಿಗಳ ಮೌಲ್ಯವು ಕಡಿಮೆಯಾಗಿರಲಿಲ್ಲ. ಈ ಸಂದರ್ಭದಲ್ಲಿ ತೊಂಬತ್ತು ಕೋಟಿ ಸಾಲವನ್ನು ಕೇವಲ ಐವತ್ತು ಲಕ್ಷಕ್ಕೆ ಮಾರಾಟ ಮಾಡುವುದು ಸಾಲವನ್ನು ನಿಜವಾಗಿ ಹಿಂಪಡೆಯುವ ವಾಣಿಜ್ಯ ಉದ್ದೇಶವನ್ನು ಸೂಚಿಸುವುದಿಲ್ಲ. ಬದಲಿಗೆ ಸಾವಿರಾರು ಕೋಟಿ ಮೌಲ್ಯದ ಸ್ಥಿರಾಸ್ತಿಗಳ ಮೇಲಿನ ನಿಯಂತ್ರಣವನ್ನು ಸ್ಥಾಪಿಸಲು ನಾಮಪತ್ರದ ಬೆಲೆಯನ್ನು ನಿಗದಿಪಡಿಸುವ ಉದ್ದೇಶವನ್ನು ಇದು ಸೂಚಿಸುತ್ತೆ. ನಿಯಂತ್ರಕ ಮತ್ತು ಕಾರ್ಪೊರೇಟ್ ಕಾನೂನು ವಿಶ್ಲೇಷಣೆಯಲ್ಲಿ ಈ ವಹಿವಾಟನ್ನು ಸಾರ್ವಜನಿಕ ಸೇವಾ ಸಂಸ್ಥೆಯಾಗಿ ಎಜೆಎಲ್ನ ಮೂಲ ಸ್ವರೂಪವನ್ನು ಖಾಸಗಿ ನಿಯಂತ್ರಣದಲ್ಲಿರುವ ಅಮೂಲ್ಯ ರಿಯಲ್ ಎಸ್ಟೇಟ್ ಬ್ಯಾಂಕಿಗೆ ಬ್ಯಾಂಕಿಗೆ ಪರಿವರ್ತಿಸುವ ಪ್ರಯತ್ನವೆಂದು ಪರಿಗಣಿಸಬಹುದು. ಈ ಪರಿವರ್ತನೆಯು ಪ್ರಧಾನವಾಗಿ ರಾಜಕೀಯ ಸಂಸ್ಥೆಗಳು ತಮ್ಮ ಆರ್ಥಿಕ ಪ್ರಭಾವವನ್ನು ಬಳಸಿ ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಾದ ಸಂಪನ್ಮೂಲಗಳನ್ನು ಖಾಸಗಿ ಲಾಭ ಅಥವಾ ನಿಯಂತ್ರಣಕ್ಕೆ ವರ್ಗಾಯಿಸಲು ಅವಕಾಶ ಮಾಡಿಕೊಟ್ಟಿದೆ ಎಂಬ ಪ್ರಶ್ನೆಯನ್ನ ಹುಟ್ಟುಹಾಕುತ್ತದೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ವಿವಾದದ ತಿರುಳು ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿ ಬಡ್ಡಿ ರಹಿತ ಸಾಲವನ್ನು ಯಂಗ್ ಇಂಡಿಯನ್ನ ಈಕ್ವಿಟಿಯಲ್ಲಿ ಪರಿವರ್ತಿಸುವ ಸಂಕೀರ್ಣ ತಾಂತ್ರಿಕ ಕಾರ್ಯವಿಧಾನದಲ್ಲಿದೆ. ಈ ವಹಿವಾಟು ಕಾರ್ಪೊರೇಟ್ ಮತ್ತು ಕಾನೂನು ನಿಯಮಗಳ ಉಲ್ಲಂಘನೆಯಾಗಿದೆ ಎಂಬುದು ಆರೋಪಗಳ ಮೂಲ ಆಧಾರವಾಗಿದೆ. ಇನ್ನು ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಗಣನೀಯ ಮೊತ್ತದ ಆರ್ಥಿಕ ಬೆಂಬಲವನ್ನು ಪಡೆದಿತ್ತು. ಎಜೆಎಲ್ ಪಡೆದ ಬಡ್ಡಿ ರಹಿತ ಸಾಲದ ಮೊತ್ತವು ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿಗಳಷ್ಟಿತ್ತು. ಆರ್ಥಿಕವಾಗಿ ದುರ್ಬಲವಾಗಿದ್ದ ಎಜೆಎಲ್ ಈ ಸಾಲವನ್ನು ಮರುಪಾವತಿ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಕಾರ್ಪೊರೇಟ್ ಪುನರ್ರಚನೆಯ ಪ್ರಕ್ರಿಯೆಯು ಎರಡು ಸಾವಿರದ ಹನ್ನೊಂದರ ಫೆಬ್ರವರಿಯಲ್ಲಿ ಪ್ರಾರಂಭವಾಯಿತು. ಈ ಸಮಯದಲ್ಲಿ ಎಐಸಿಸಿ ಸಂಪೂರ್ಣ ತೊಂಬತ್ತು ಕೋಟಿಗಳ ಮೇಲಿನ ಸಾಲದ ಹಕ್ಕನ್ನು ನವಧಾನವಾಗಿ ಸ್ಥಾಪಿಸಿದಾಗ ಯಂಗ್ ಇಂಡಿಯನ್ ಕಂಪನಿಗೆ ವರ್ಗಾಯಿಸಲು ಅನುಮೋದಿಸಿತು. ಆದರೆ ಈ ಸಾಲವನ್ನು ಯಂಗ್ ಇಂಡಿಯನ್ಗೆ ವರ್ಗಾಯಿಸಲು ಎಐಸಿಸಿ ಕೇವಲ ಕೇವಲ ಐವತ್ತು ಲಕ್ಷದ ನಾಮಪತ್ರದ ಮೊತ್ತವನ್ನು ಸ್ವೀಕರಿಸಿತು. ಅಂದರೆ ಸಾಲ ಸಾಲದ ಪುಸ್ತಕದ ಮೌಲ್ಯದ ಕೇವಲ ಝೀರೋ ಪಾಯಿಂಟ್ ಐದು ಪರ್ಸೆಂಟ್ಗೆ ಹಕ್ಕನ್ನು ಮಾರಾಟ ಮಾಡಲಾಯಿತು. ಸಾಲವನ್ನು ಸ್ವಾಧೀನಪಡಿಸಿಕೊಂಡ ನಂತರ ಯಂಗ್ ಇಂಡಿಯನ್ ಸಾಲದಾತನ ಹೊಸ ಸ್ಥಾನದಲ್ಲಿ ನಿಂತು ಎಜೆಎಲ್ನಿಂದ ಸಾಲವನ್ನು ಮರುಪಾವತಿ ಮಾಡಲು ಬೇಡಿಕೆ ಸಲ್ಲಿಸಿತು. ಮರುಪಾವತಿಗೆ ಸಾಧ್ಯವಾಗದಿದ್ದಾಗ ಎಜೆಎಲ್ ತನ್ನ ಷೇರು ಬಂಡವಾಳವನ್ನು ಹೆಚ್ಚಿಸುವ ಮತ್ತು ಆ ಸಾಲದ ಹೊಣೆಗಾರಿಕೆಯ ಬದಲಿಗೆ ಯಂಗ್ ಇಂಡಿಯನ್ಗೆ ಷೇರುಗಳನ್ನು ನೀಡುವ ನಿರ್ಣಯವನ್ನು ಅಂಗೀಕರಿಸಿತು. ಇದರ ಪರಿಣಾಮವಾಗಿ ಯಂಗ್ ಇಂಡಿಯನ್ಗೆ ಒಂಬತ್ತು ಕೋಟಿ ಷೇರುಗಳನ್ನು ಒಂದಕ್ಕೆ ಹತ್ತು ರೂಪಾಯಿಯಂತೆ ನೀಡಲಾಯಿತು. ಈ ಷೇರು ವಿತರಣೆಯ ಮೂಲಕ ಯಂಗ್ ಇಂಡಿಯನ್ ಬಹುತೇಕ ಎಜೆಎಲ್ನ ಎಲ್ಲ ಷೇರುಗಳನ್ನು ಪಡೆದುಕೊಳ್ತು. ಎಜೆಎಲ್ ಪರಿಣಾಮಕಾರಿಯಾಗಿ ಯಂಗ್ ಇಂಡಿಯನ್ನ ಅಂಗಸಂಸ್ಥೆಯಾಯಿತು ಮತ್ತು ಯಂಗ್ ಇಂಡಿಯನ್ಗೆ ಸಾವಿರಾರು ಕೋಟಿ ಮೌಲ್ಯದ ಎಜೆಎಲ್ ಆಸ್ತಿಗಳ ಮೇಲೆ ನಿಯಂತ್ರಣವನ್ನ ನೀಡಿತು. ಸುಬ್ರಹ್ಮಣ್ಯಂ ಸ್ವಾಮಿಯವರ ದೂರಿನ ಆಧಾರದ ಮೇಲೆ ನ್ಯಾಯಾಂಗ ಪ್ರಕ್ರಿಯೆಗಳು ಪ್ರಾರಂಭವಾದವು. ಎರಡು ಸಾವಿರದ ಹದಿನಾಲ್ಕರ ಜೂನ್ ಇಪ್ಪತ್ತಾರರಂದು metropolitan magistrate M S Gomati Manocha ಅವರು ಸೋನಿಯಾ ಗಾಂಧಿ, rahul gandhi, ಮೋತಿಲಾಲ್ ವೋರಾ, ಆಸ್ಕರ್ ಫರ್ನಾಂಡಿಸ್, ಸುಮನ್ ದುಬೆ ಮತ್ತು ಶ್ಯಾಮ್ ಪಿತ್ರೋಡಾ ಸೇರಿದಂತೆ ಇನ್ನಿತರ ವ್ಯಕ್ತಿಗಳಿಗೆ ನ್ಯಾಯಾಂಗಕ್ಕೆ ಹಾಜರಾಗಲು ಸಮನ್ಸನ್ನ ನೀಡಿತು. ಸಮನ್ಸ್ ನೀಡುವ ಸಂದರ್ಭದಲ್ಲಿ ನ್ಯಾಯಾಲಯವು ಈ ವಹಿವಾಟಿನ ಉದ್ದೇಶದ ಕುರಿತು ಪ್ರಬಲ ವಿಶ್ಲೇಷಣೆಯನ್ನ ದಾಖಲಿಸಿತು. ಮ್ಯಾಜಿಸ್ಟ್ರೇಟ್ ಅವರು ಇದುವರೆಗೆ ಸಾಕ್ಷ್ಯಗಳ ಪ್ರಕಾರ ಇದುವರೆಗಿನ ಸಾಕ್ಷ್ಯಗಳ ಪ್ರಕಾರ ಯಂಗ್ ಇಂಡಿಯನ್ ಇಪ್ಪತ್ತು ಬಿಲಿಯನ್ ಅಂದರೆ ಸುಮಾರು ಎರಡು ಸಾವಿರ ಕೋಟಿ ಮೌಲ್ಯದ ಎಜೆಎಲ್ ಆಸ್ತಿಗಳ ಮೇಲೆ ನಿಯಂತ್ರಣ ಸಾಧಿಸಲು ಸಾರ್ವಜನಿಕ ಹಣವನ್ನು ವೈಯಕ್ತಿಕ ಬಳಕೆಗೆ ಪರಿವರ್ತಿಸುವ ಒಂದು ಮುಖವಾಡ ಅಥವಾ ಹೊದಿಕೆಯಾಗಿ ರಚಿಸಲಾಗಿದೆ ಎಂದು ಅಭಿಪ್ರಾಯಪಟ್ಟರು. ನ್ಯಾಯಾಲಯವು ಈ ದುರುದ್ದೇಶಪೂರಿತ ಉದ್ದೇಶ ವಿನ್ಯಾಸವನ್ನು ಸಾಧಿಸಲು ಪರಸ್ಪರ ಒಳಸಂಚಿನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಗಮನಿಸಿತು. ಎರಡು ಸಾವಿರದ ಹದಿನೈದರಲ್ಲಿ ದೆಹಲಿ ಹೈಕೋರ್ಟ್ ಇವರ ಸಮನ್ಸನ್ನು ರದ್ದುಗೊಳಿಸುವ ಮನವಿಯನ್ನ ತಿರಸ್ಕರಿಸಿತು ಮತ್ತು ನಂತರ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನು ಪಡೆದರು. ಎರಡು ಸಾವಿರದ ಹದಿನೈದರ ಡಿಸೆಂಬರ್ ಏಳರ ತೀರ್ಪಿನಲ್ಲಿ ದೆಹಲಿ ಹೈಕೋರ್ಟ್ ಈ ವಹಿವಾಟುಗಳಲ್ಲಿ ಕ್ರಿಮಿನಲ್ ಉದ್ದೇಶ ಇದೆ ಎಂದು ಸ್ಪಷ್ಟವಾಗಿ ಗಮನಿಸಿತು. ಎರಡು ಸಾವಿರದ ಹದಿನಾರರ ಫೆಬ್ರವರಿ ಹನ್ನೆರಡರಂದು ಸುಪ್ರೀಂ ಕೋರ್ಟ್ ವಿಚಾರಣೆಗಳನ್ನು ರದ್ದುಗೊಳಿಸಲು ನಿರಾಕರಿಸಿತು. ಆದರೆ ಗಾಂಧಿ ಕುಟುಂಬದ ಸದಸ್ಯರಿಗೆ ವೈಯಕ್ತಿಕವಾಗಿ ನ್ಯಾಯಾಲಯಕ್ಕೆ ಹಾಜರಾಗುವುದರಿಂದ ವಿನಾಯಿತಿಯನ್ನ ನೀಡಿತು. national herald ಪ್ರಕರಣವು ಕೇವಲ ರಾಜಕೀಯ ವಿವಾದವಾಗಿ ಉಳಿದಿಲ್ಲ. ಇದು ಕಾರ್ಪೊರೇಟ್ ಕಾನೂನು, ತೆರಿಗೆ ನಿಯಂತ್ರಣ ಮತ್ತು ಹಣ ವರ್ಗಾವಣೆ ತಡೆ ಕಾಯ್ದೆಗಳ ಅಡಿಯಲ್ಲಿನ ಜಟಿಲ ಸಮಸ್ಯೆಗಳನ್ನು ಎತ್ತಿ ತೋರಿಸುವ ಒಂದು ಪ್ರಮುಖ ಪ್ರಕರಣವಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.